ಭಗವಾನ್ ಶಿವ ನಿಜಕ್ಕೂ ಕರುಣಾಮಯಿ. ಬದುಕಿನಲ್ಲಿ ಒಂದೇ ಒಂದು ಬಾರಿ ಆತನ ಕರುಣೆ ಸಿಕ್ಕಿದ್ರೂ ಸಾಕು, ಅಂಥವರು ಯಾವುದೇ ಕಷ್ಟ ನಷ್ಟಗಳಿಗೆ ಒಳಗಾಗದೆ ಸುಖದಿಂದ ಜೀವನ ನಡೆಸ್ತಾರೆ. ಇಂತಹ ಶಿವ ಯಾರಿಗಾದ್ರೂ ಕಠಿಣ ಶಿಕ್ಷೆ ಕೊಡ್ತಾನೆ, ಅದರಲ್ಲೂ ತನ್ನ ಮಕ್ಕಳನ್ನೇ ಕೊಲ್ತಾನ ಹೇಳಿ? ಆದ್ರೆ ಹೌದು, ಶಿವ ತನ್ನ ಇಬ್ಬರು ಗಂಡು ಮಕ್ಕಳನ್ನ ಕೊಂದಿದ್ದಾನೆ ಅಂತ ಪುರಾಣ ಹೇಳುತ್ತೆ. ಅದು ನಿಜಾನ? ಹಾಗಿದ್ರೆ ಯಾಕೆ ಕೊಂದ? ಅವರಿಬ್ರು ಯಾರು? ಇಂಥ ಪ್ರಶ್ನೆ ನಿಮ್ಮನ್ನ ಕಾಡೋಕೆ ಶುರುವಾಯ್ತಾ? ಹಾಗಿದ್ರೆ ಆ ಕಥೆಯನ್ನ ನೀವು ಖಂಡಿತ ಇವತ್ತು ತಿಳಿದುಕೊಳ್ಬೇಕು. ಅದನ್ನ ನಾವು ನಿಮ್ಗೆ ಹೇಳ್ತೀವಿ. ಆದ್ರೆ ಅದಕ್ಕೂ ಮೊದಲು ತುಳಸಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಶಿವ ಶಾಂತ ಸ್ವರೂಪಿ, ಆದ್ರೆ ತಪ್ಪು ಮಾಡಿದವರನ್ನ ಸಹಿಸೋಲ್ಲ. ಯಾರು ಅಂತ ನೋಡದೇ ಅವರಿಗೆ ಶಿಕ್ಷೆ ನೀಡಿಬಿಡ್ತಾನೆ. ಅಂತಹ ಶಿವ ತನ್ನ ಸ್ವಂತ ಮಕ್ಕಳನ್ನೂ ಬಿಟ್ಟವನಲ್ಲ. ಹೀಗೆ ಶಿವನಿಂದ ಹತರಾದ ಆತನ ಪುತ್ರರು ಯಾರು ಅಂದ್ರೆ ಒಬ್ಬ ಜಲಂಧರ, ಮತ್ತೊಬ್ಬ ಅಂಧಕ. ಇವರಿಬ್ಬರೇ ಶಿವನಿಂದ ಹತ್ಯೆಯಾದವರು. ಇನ್ನು ಈ ಅಂಧಕ ಮತ್ತು ಜಲಂಧರ ಹೇಗೆ ಶಿವನ ಮಕ್ಕಳಾಗುತ್ತಾರೆ, ಶಿವನಿಗೆ ಅವರಿಬ್ಬರ ಮೇಲೆ ಕೋಪ ಬರಲು ಕಾರಣವೇನು ಅನ್ನೋದನ್ನ ನಾವೀಗ ಹೇಳ್ತೀವಿ ಕೇಳಿ. ಮೊದಲಿಗೆ ನಾವು ಶಿವ ಮತ್ತು ಜಲಂಧರನ ಕಥೆಯನ್ನ ನೋಡೋಣ. ಶ್ರೀಮದ್ದೇವಿ ಭಾಗವತ ಕಥೆಯ ಪ್ರಕಾರ ಏನಪ್ಪಾ ಅಂದ್ರೆ, ಈ ಜಲಂಧರನು ಶಿವನ ಭಾಗವೆಂದು ಹೇಳಲಾಗುತ್ತೆ. ಇಂಥ ಜಲಂಧರನು ಶಿವನ ತೇಜಸ್ಸಿನಿಂದ ಜನಿಸಿದವನು. ಈ ಜಲಂಧರ ಸಾಮಾನ್ಯನಲ್ಲ, ಮಹಾನ್ ಶಕ್ತಿವಂತ. ಆತನ ಶಕ್ತಿ ಯಾವ ಮಟ್ಟಿಗಿತ್ತು ಅಂದ್ರೆ ಇಂದ್ರ ಒಂದೇ ಕ್ಷಣದಲ್ಲಿ ಈತನ ಮುಂದೆ ಸೋತು ಬಿಡ್ತಿದ್ದ. ಅಷ್ಟೇ ಯಾಕೆ, ಯಮರಾಜ ಕೂಡ ಜಲಂಧರನೆಂದರೆ ಭಯ ಬೀಳುತ್ತಿದ್ದನಂತೆ. ಜಲಂಧರನು ತನ್ನ ಪತ್ನಿ ವೃಂದಾಳಿಂದ ಇಂತಹ ಅದ್ಭುತ ಶಕ್ತಿಯನ್ನ ಪಡೆದುಕೊಂಡಿದ್ದ. ಯಾಕೆಂದ್ರೆ ಅವಳು ಮಹಾನ್ ಪತಿವ್ರತೆಯಾಗಿದ್ದಳು. ತನ್ನ ಪತಿಯ ದೀರ್ಘಾಯುಷ್ಯಕ್ಕಾಗಿ ಎಲ್ಲಾ ಪೂಜೆ ಪುನಸ್ಕಾರಗಳನ್ನ ವೃತಗಳನ್ನ ಮಾಡುತ್ತಿದ್ದಳು. ಇಂದ್ರನನ್ನ ಸೋಲಿಸಿದ ನಂತರ ಜಲಂಧರ ಬ್ರಹ್ಮಾಂಡಕ್ಕೆ ಯಜಮಾನನಾಗುವ ದುರಾಸೆಯಿಂದ ವಿಷ್ಣು ಲೋಕದ ಮೇಲೆ ದಾಳಿ ಮಾಡಲು ಹೋದ. ಆಗ ತಾಯಿ ಲಕ್ಷ್ಮಿ ಜಲಂಧರನನ್ನ ಕುರಿತು, ನೀನು ನನ್ನ ಸಹೋದರ, ನಾವಿಬ್ಬರೂ ನೀರಿನಲ್ಲಿ ಹುಟ್ಟಿದವರು, ನೀನೇ ಸ್ವತಃ ನಿನ್ನ ಸಹೋದರಿಯ ಸೌಭಾಗ್ಯವನ್ನ ಕಿತ್ತುಕೊಳ್ಳುವೆಯಾ ಅಂತ ಕೇಳ್ತಾಳೆ. ಆಗ ಲಕ್ಷ್ಮೀದೇವಿಯ ಮಾತುಗಳನ್ನ ಕೇಳಿದ ಜಲಂಧರನು ವಿಷ್ಣುವಿನ ಮೇಲೆ ದಾಳಿ ಮಾಡದೆ ಹೊರಟು ಹೋಗ್ತಾನೆ. ಹೀಗೆ ಅಲ್ಲಿಂದ ಹೊರಟ ಜಲಂಧರ ನೇರವಾಗಿ ಕೈಲಾಸಕ್ಕೆ ಬರ್ತಾನೆ. ಹೀಗೆ ಬಂದವನು ಕೈಲಾಸದ ಮೇಲೆ ದಾಳಿ ಮಾಡ್ತಾನೆ. ಇಲ್ಲಿ ಅವನು ತಾಯಿ ಪಾರ್ವತಿಯನ್ನ ಸೋಲಿಸಲು ಒಂದು ಯೋಜನೆಯನ್ನ ಮಾಡ್ತಾನೆ. ಇದನ್ನು ತಿಳಿದ ಶಿವನು ಜಲಂಧರನ ಜೊತೆ ಹೋರಾಟ ಮಾಡ್ತಾನೆ. ಆದ್ರೆ ವೃಂದಾಳಿಗೆ ತನ್ನ ಪತಿಯ ಮೇಲಿನ ಭಕ್ತಿಯಿಂದಾಗಿ ಜಲಂಧರನ ಮೇಲಿನ ಶಿವನ ದಾಳಿಯು ನಿಷ್ಪರಿಣಾಮಕಾರಿಯಾಯಿತು. ಅಂತಹ ಪರಿಸ್ಥಿತಿಯಲ್ಲಿ ವೃಂದಾಳಿಂದ ಆಕೆಯ ಪತಿಗೆ ದೊರೆಯುತ್ತಿದ್ದ ರಕ್ಷಣೆಯನ್ನ ನಾಶ ಮಾಡಲು ದೇವರುಗಳು ಕೂಡಿ ಒಂದು ಯೋಜನೆ ಮಾಡ್ತಾರೆ. ಅದೇನಪ್ಪಾ ಅಂದ್ರೆ, ವಿಷ್ಣು ಜಲಂಧರನ ವೇಷ ಧರಿಸಿ ವೃಂದಾಳ ಬಳಿಗೆ ಹೋಗ್ತಾನೆ. ವೃಂದ ಭಗವಾನ್ ವಿಷ್ಣುವನ್ನ ಜಲಂಧರನೆಂದು ಪರಿಗಣಿಸಲು ಪ್ರಾರಂಭ ಮಾಡ್ತಾಳೆ ಮತ್ತು ಅವನನ್ನು ತನ್ನ ಗಂಡನಂತೆ ಕಾಣ್ತಾಳೆ. ಇದರಿಂದಾಗಿ ವೃಂದಾಳಿಗೆ ತನ್ನ ಪತಿಯ ಮೇಲಿನ ಭಕ್ತಿ ನಾಶವಾಗುತ್ತೆ ಮತ್ತು ಜಲಂಧರನಿಗೆ ಅವಳ ರಕ್ಷಣೆಯ ಪರಿಣಾಮವೂ ಕೊನೆಯಾಗುತ್ತೆ. ಇದಾದ ನಂತರ ಶಿವನು ಜಲಂಧರನನ್ನ ಕೊಂದ. ವೃಂದಾಳ ಪತಿಭಕ್ತಿ ಕಳೆದುಕೊಂಡ ಕಾರಣ ಅವಳು ಆತ್ಮಹತ್ಯೆ ಮಾಡಿಕೊಳ್ಳುತ್ತಾಳೆ. ಆಕೆ ಆತ್ಮಾಹುತಿಗೊಂಡ ಬೂದಿಯಿಂದಲೇ ತುಳಸಿ ಗಿಡ ಹುಟ್ಟಿಕೊಂಡಿದ್ದು ಅಂತ ಹೇಳಲಾಗುತ್ತೆ. ಇನ್ನು ಮತ್ತೊಬ್ಬ ಮಗ ಅಂದ್ರೆ ಅಂಧಕನ ಕಥೆಯನ್ನ ತಿಳ್ಕೊಳ್ಳೋಣ. ವಾಮನ ಪುರಾಣದಲ್ಲಿ ಶಿವ ಮತ್ತು ತಾಯಿ ಪಾರ್ವತಿಗೆ ಅಂಧಕ ಎಂಬ ಮಗನಿದ್ದನೆಂದು ಹೇಳಲಾಗುತ್ತೆ. ಇದರ ಪ್ರಕಾರ ಒಮ್ಮೆ ಶಿವನು ಕಾಶಿಯಲ್ಲಿ ತಪಸ್ಸು ಮಾಡ್ತಾ ಇರ್ತಾನೆ. ಆಗ ತಾಯಿ ಪಾರ್ವತಿ ಬಂದು ಶಿವನ ಕಣ್ಣುಗಳನ್ನ ಮುಚ್ಚಿದಳು. ಇದರಿಂದಾಗಿ ಇಡೀ ಲೋಕದಲ್ಲಿ ಕತ್ತಲೆ ಆವರಿಸಿತು. ಶಿವನು ಜನರ ಕಲ್ಯಾಣಕ್ಕಾಗಿ ತನ್ನ ಮೂರನೇ ಕಣ್ಣನ್ನ ತೆರೆದನು. ಶಿವನ ಮೂರನೇ ಕಣ್ಣು ತೆರೆದಾಗ ಅಪಾರವಾದ ಶಾಖ, ಜ್ವಾಲೆ ಮತ್ತು ಶಕ್ತಿಯು ಉತ್ಪತ್ತಿಯಾಯಿತು. ಇದರಿಂದಾಗಿ ತಾಯಿ ಪಾರ್ವತಿ ಬೆವರಲು ಪ್ರಾರಂಭಿಸಿದಳು. ತಾಯಿಯ ಬೆವರಿನಿಂದ ಭಯಾನಕ ಮುಖ ಹೊಂದಿರುವ ಮಗು ಜನಿಸಿತು. ಅದು ನೋಡಲು ರಾಕ್ಷಸನಂತೆ ಕಾಣ್ತಾ ಇರುತ್ತೆ. ಈ ಮಗು ಶಿವನ ಕತ್ತಲೆಯಿಂದ ಜನಿಸಿದ ಕಾರಣ ಅವನನ್ನು ಅಂಧಕ ಅಂತ ಕರೆಯಲಾಯಿತು. ಮತ್ತೊಂದು ಕಡೆ ಹಿರಣ್ಯಕಶ್ಯಪನು ಪುತ್ರ ಸಂತಾನಕ್ಕಾಗಿ ಶಿವನ ಮೊರೆ ಹೋಗ್ತಾನೆ. ಆಗ ಶಿವನು ಆತನಿಗೆ ಅಂಧಕನನ್ನ ವರವಾಗಿ ನೀಡ್ತಾನೆ. ಇದರಿಂದಾಗಿ ಅಂಧಕ ರಾಕ್ಷಸನ ಬಳಿ ಬೆಳೆಯಬೇಕಾಯಿತು. ಒಮ್ಮೆ ಅಂಧಕ ಬ್ರಹ್ಮನನ್ನ ಕುರಿತು ತಪಸ್ಸು ಮಾಡಿ ಅವನಿಂದ ತನ್ನ ತಾಯಿಯ ಮೇಲೆ ಯಾರು ಕೆಟ್ಟ ಕಣ್ಣು ಹಾಕಿದರೆ ಮಾತ್ರ ತಾನು ಸಾಯಬೇಕೆನ್ನುವ ವರವನ್ನ ಪಡೆದುಕೊಂಡನು. ಅಂಧಕ ತನಗೆ ತಾಯಿಯಿಲ್ಲ ಎನ್ನುವ ತಪ್ಪು ಕಲ್ಪನೆಯಿಂದ ಈ ವರವನ್ನ ಪಡೆದುಕೊಂಡನು. ಆದರೆ ಅವನಿಗೆ ಪಾರ್ವತಿಯೇ ತನ್ನ ತಾಯಿ ಎಂಬುದು ತಿಳಿಯದೆ ಸ್ವತಃ ಅಂಧಕ ಪಾರ್ವತಿಯ ಮೇಲೆ ಕೆಟ್ಟ ಕಣ್ಣು ಹಾಕಿ ಆಕೆಯನ್ನು ಬಲವಂತವಾಗಿ ಪಡೆದುಕೊಳ್ಳಲು ಹೋಗ್ತಾನೆ. ಇದರಿಂದ ಕೋಪಗೊಂಡ ಶಿವನು ಅಂಧಕನನ್ನ ಕೊಲ್ತಾನೆ. ಈ ರೀತಿಯಾಗಿ ಶಿವನು ತನ್ನ ಇಬ್ಬರೂ ಮಕ್ಕಳಾದ ಜಲಂಧರ ಮತ್ತು ಅಂಧಕನನ್ನ ಸಂಹಾರ ಮಾಡುತ್ತಾನೆ. ಶಿವನ ಈ ಇಬ್ಬರು ಗಂಡು ಮಕ್ಕಳು ಕೆಟ್ಟ ಗುಣಗಳನ್ನ ಹೊಂದಿದ್ದ ಕಾರಣಕ್ಕಾಗಿ ಸ್ವತಃ ತನ್ನ ತಂದೆಯಿಂದಲೇ ಮರಣವನ್ನ ತಂದುಕೊಳ್ತಾರೆ. ಹೀಗೆ ಶಿವ ತನ್ನ ಇಬ್ಬರು ಮಕ್ಕಳನ್ನ ಬೇರೆ ಬೇರೆ ಕಾರಣಗಳಿಂದ ಕೊಲ್ಲುವ ಪ್ರಸಂಗ ಒದಗಿ ಬರುತ್ತೆ. ಆದರೆ ಅದೆಲ್ಲವೂ ಅವರವರ ಕರ್ಮಾನುಸಾರ ನಡೆಯುತ್ತೆ. ಇಲ್ಲಿ ಶಿವ ಕೇವಲ ಕಾರಣನಾಗಿರ್ತಾನೆ ಅಷ್ಟೇ. ಇದು ಇವತ್ತಿನ ಒಂದು ಕಥೆ. ಮುಂದೆ ಮತ್ತೊಂದು ಇಂಥದ್ದೇ ಇಂಟ್ರೆಸ್ಟಿಂಗ್ ವಿಚಾರ ಎತ್ಕೊಂಡು ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.